ನಾನ್ನೂರಕ್ಕೂ ಹೆಚ್ಚು ಮಂದಿ ಹನಿ ಟ್ರಾಪ್ಗೆ ಒಳಗಾಗಿದ್ದಾರೆ, ಅದರಲ್ಲಿ ನ್ಯಾಯಾಧೀಶರನ್ನು ಒಳಗೊಂಡಂತೆ ಅಂತ ಅನ್ನೋ ಮಾತನ್ನು ಅವರು ಮಾಧ್ಯಮಗಳ ಮೂಲಕ ಹೇಳಿಕೆ ನೀಡಿರುವಂಥದ್ದು ಖಂಡನೀಯವಾದಂಥದ್ದು. ಮತ್ತು ಇಂತಹ ಶಾಸಕರನ್ನು ಆಯ್ಕೆ ಮಾಡಿದಂಥ ಜನರ ದೌರ್ಭಾಗ್ಯ ಅನ್ನೋಂಥದ್ದು ಇವತ್ತು ಎದ್ದು ಕಾಣ್ತಾ ಇರೋಂಥದ್ದು. ಇಂಥವರು ಬಟ್ಟ ಬಯಲಾಗಬೇಕಾಗಿತ್ತು. ಇತ್ತೀಚೆಗೆ ಯಾಕೋ ಅವರ ವಿಚಾರಗಳಲ್ಲಿ ಕಂಪ್ಲೇಂಟ್ ಕೊಡೋದಕ್ಕೂ ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಅಂದರೆ ಇವರು ಹನಿನ ಸವದಿದ್ದಾರೆ ಅಂತಲೇ ಅರ್ಥ. ಹನಿಯನ್ನು ಸವಿದ ಮೇಲೆ ಅದಕ್ಕೆ ಬೆಲೆಯನ್ನು ತೆತ್ತಬೇಕಾದಂಥದ್ದು ಸಚಿವರ ಮತ್ತು ಶಾಸಕರ ಆಯ್ಕೆ ಮಾಡಿದಂಥ ಜನ ಪ್ರಶ್ನೆ ಮಾಡಬೇಕಾಗಿತ್ತು. ಇದುವರೆಗೂ ಜನರು ಕೂಡ ಬಾಯಿ ಬಿಟ್ಟು ಮಾತಾಡದೇ ಇರೋವಂಥದ್ದು. ನಾಗರಿಕರ ಸಮಾಜ ಎತ್ತ ಕಡೆ ಸಾಗ್ತಾ ಇದೆ. ಯುವ ಪೀಳಿಗೆ ಮಾದರಿ ಆಗಬೇಕಾದಂಥ ಶಾಸಕರು, ಸಚಿವರು ಇವತ್ತು ಯಾವ ಮಾರ್ಗದರ್ಶನ ನೀಡೋದಕ್ಕೆ ಹೊರಟಿದ್ದಾರೆ ಅನ್ನೋಂಥ ಪ್ರಶ್ನೆ ಕಾಡ್ತಾ ಇರೋವಂಥದ್ದು.